ಇಲ್ಲೊಬ್ಬರು ಪುಣ್ಯಾತ್ಮ ಬಂದಿದ್ದಾರೆ. ಅವರ ಹೆಸರು ಗೂಳಪ್ಪ ಭಟ್ರಳ್ಳಿ ಅಂತ ಹೇಳಿ. ಅವ್ರು ಏನು ಮಾಡಿದ್ದಾರೆ ಅಂದರೆ, ಕೂಡ್ಲಿಗಿ ತಾಲೂಕಿನಲ್ಲಿ ಒಂದು ಹಳ್ಳಿಯಲ್ಲಿ ಸರ್ಕಾರಿ ಜಮೀನಿತ್ತೊಂದು ನೂರ ಇಪ್ಪತ್ತೈದು ಎಕರೆ. ಆ ಸರ್ಕಾರಿ ಜಮೀನಿನಲ್ಲಿ ಗಿಡ ಹಚ್ಚಿ ಬೆಳೆಸಿದ್ರು ಅವರು. ನೂರ ಇಪ್ಪತ್ತೊಂದು ಎಕರೆಯಲ್ಲಿ ಗಿಡ ಹಚ್ಚಿ ಬೆಳೆಸಿದ್ರು. ಆಶ್ಚರ್ಯ ಅಂದರೆ ಇಪ್ಪತ್ತೊಂದು ವರ್ಷ ಸರ್ಕಾರ ಅವರಿಗೆ ಪಗಾರನ ಕೊಟ್ಟಿಲ್ಲ, ಆದರೂ ಗಿಡ ಬೆಳೆಸೋದು ಬಿಟ್ಟಿಲ್ಲ ಅಂತ. ಈಗ ನಾಲ್ಕೈದು ವರ್ಷದಿಂದ ಸರ್ಕಾರ ಅವರಿಗೆ ಪಗಾರ ಕೊಟ್ಟಿದೆ. ಆಮೇಲೆ ಒಂದ್ಸಲ ಆ ಕಾಡಿನೊಳಗ ಕಾಡು ಹಂದಿಗಳು ಬಂದು ಅವನಿಗೆ ದಾಳಿ ಮಾಡೋದು. ಅವರಿಗೆ ದಾವಣಗೆರೆ ಆಸ್ಪತ್ರೆ ಕರ್ಕೊಂಡು ಹೋದ್ರಂತ. ಆರಾಮಾದ್ಮೇಲೆ ಆತ ಸೀದಾ ಮನೆಗೆ ಹೋಗ್ಲಿಲ್ಲ, ಹೋಗಿದ್ದು ತಾನೆಲ್ಲಿ ಗಿಡ ಹಚ್ಚಿದ ಕಾಡಿಗೆ ಹೋಗಿದ್ದ ಮನುಷ್ಯ ಆತ. ನಾವು ಉತ್ತರ ಭಾರತದಲ್ಲಿ ಒಂದು ಹೆಸರಿದೆ, ನೀವೆಲ್ಲ ಈ ಹೆಸರು ಕೇಳಿರ್ಬೇಕು, ಸುಂದರ್ಲಾಲ್ ಬಹುಗುಣ ಅಂತ ಹೇಳಿ. ಸುಂದರ್ಲಾಲ್ ಬಹುಗುಣ ಅವರು ಒಂದು ಅಪ್ಪಿಕೋ ಚಳವಳಿ ಅಂತ ಮಾಡಿದ್ರು. ಯಾರಾದರೂ ಗಿಡ ಕಡಿಲಿಕ್ಕೆ ಬಂದರೆ ಆ ಗಿಡಕ್ಕೆ ಹೋಗಿ ಅಪ್ಕೊಳ್ಳೋದು. ಅವರು ಚಿಪ್ಕೋ ಚಳವಳಿ ಅಂತಿದ್ರು, ಅದಕ್ಕೆ ಕನ್ನಡದೊಳಗೆ ಅಪ್ಪಿಕೋ ಚಳವಳಿ ಅಂತ. ಆ ಗಿಡಕ್ಕೆ ಹೋಗಿ ಅಪ್ಕೊಳ್ಳೋದು. ಅಂಥದ್ದೇ ಒಂದು ಯಶಸ್ವಿ ಪ್ರಯೋಗ ಮಾಡಿ ಗೂಳಪ್ಪನವ್ರೇನು ಎಲ್ಲಿ ಗಿಡ ಬೆಳೆಸಿದ್ರಲ್ಲ ಅಲ್ಲಿ ಜನ ಗಿಡ ಕಡಿಲಿಕ್ಕೆ ಬಂದರೆ ಗಿಡಕ್ಕೆ ಹೋಗಿ ಅಪ್ಕೊಂಡು, ಗಿಡ ಕಡಿಬೇಕಾದ್ರೆ ಮೊದಲು ನನಗೆ ಕಡೀರಿ, ಆಮೇಲೆ ಗಿಡ ಕಡಿವಿರಂತ ಅಪ್ಪಿಕೋ ಚಳವಳಿ ಮಾಡಿದವರು ಭಟ್ರಳ್ಳಿ ಗೂಳಪ್ಪನವರು. ಸೊ ಅಂಥವರು ಇವತ್ತು ನಮ್ಮ ಮಧ್ಯದಲ್ಲಿದ್ದಾರೆ. ನಾವು ಸಹಿತ ಇಂಥ ಪುಟ್ಟ ಪುಟ್ಟ ಸಂಕಲ್ಪಗಳನ್ನು ಮಾಡಬೇಕು. ಇವು ವೆಡ್ಡಿಂಗ್ ಆ್ಯನಿವರ್ಸರಿ, ಬರ್ತ್ಡೇ ಇವೆಲ್ಲ ಮಾಡ್ತಿರಲ್ಲ ನೀವು, ಅವು ಏನು ಹಚ್ಚಿದ ದೀಪ ಆರಿಸಿ ಎಂದು ಹುಟ್ಟುಹಬ್ಬ ಮಾಡಬೇಡ್ರಿ. ಒಂದು ಗಿಡ ಹಚ್ಚಿ ಹುಟ್ಟು ಹಬ್ಬ ಮಾಡ್ರಿ, ನಿಸರ್ಗ ಸಂತೋಷ ಪಡ್ತೈತಿ. ಆಮೇಲೆ ವೆಡ್ಡಿಂಗ್ ಆ್ಯನಿವರ್ಸರಿಗೆ ನೀವೇನು ನೋಡ್ರಿ, ನೀವೊಂದೇನಾರ ಗಿಫ್ಟ್ ಕೊಡ್ತೀರಾ, ನೀವು ಯಾವಾಗ ಕೊಟ್ಟಿರ್ತೀರಿ, ನೀವು ಮಂದಿ ನಿಮಗೆ ಒಯ್ದು ಕೊಟ್ಟಿದ್ದ ಸೀರೆ ಅವ್ರಿಗೆ ಕೊಟ್ಟಿರ್ತೀರಿ, ಅವರು ಅದನ್ನ ತೆಗೆದಿಟ್ಟಿರ್ತಾರೆ, ಮತ್ತೆ ಇನ್ನೊಬ್ರು ತಂದು ನಿಮಗೆ ಕೊಡ್ತಾರೆ. ಬರೀ ಇದ ನಡಿತೈತಿ. ಈ ಮೋಸ ಮಾಡೋ ಉದ್ಯೋಗದಕ್ಕಿಂತ ನಿಸರ್ಗಕ್ಕೆ ನೆರವಾಗುವಂಥ, ಅನುಕೂಲ ಆಗುವಂಥ ಒಂದು ಒಳ್ಳೆ ಕೆಲಸ ಅಂದ್ರೆ ಗಿಡ ಹಚ್ಚೋ ಕೆಲಸ ಮಾಡಿಬಿಟ್ರೆ ಅಷ್ಟು ಅದ್ಭುತ ಆಗ್ತದೆ ನೋಡಿ. ಅದಕ್ಕಂಥ ಒಂದು ಅದ್ಭುತ ಕೆಲಸ ಮಾಡಿದ ಒಬ್ಬ ವ್ಯಕ್ತಿ ನಮ್ಮ ಮಧ್ಯದಲ್ಲಿದ್ದಾನೆ.